Hi all, good morning. So ಇವತ್ತು ಗೌರಿ ಗಣೇಶ ಹಬ್ಬ. ಸೊ ನಿನ್ನೆ ಗೌರಿ ಹಬ್ಬ ಇತ್ತು, ಇವತ್ತು ಗಣೇಶ ಹಬ್ಬ. ಸೊ ಗೌರಿ ಹಬ್ಬ ಏನು ಮಾಡಿಲ್ಲ, ಎರಡೂ ಸೇರಿ ನಾವೇನು ಗಣೇಶ ಕುಣ್ಸಲ್ಲ ಮನೇಲಿ. ಸೊ ಹಾಗಾಗಿ ಮನೇಲಿ ನಾನು ಪೂಜೆ ಮಾಡ್ತಿದ್ವಿ. ಮತ್ತು ಆ ಗಣೇಶ ಹಬ್ಬದ ದಿನ ನಾವು ಹೋಗ್ಬಿಟ್ಟು ಹುತ್ತಕ್ಕೆ ಹಾಲು ಹಾಕ್ಕೊಂಡು ಬರ್ತೇವೆ. ಸೊ ಈ ವ್ಲಾಗ್ ಹೆಂಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ. ನಾನಿನ್ನೆಲ್ಲ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫೈನಲಿ ಪೂಜೆ ಎಲ್ಲ ಆಯಿತು. ಅಮ್ಮ ಹೂವು ಕಟ್ಟಿಟ್ಟಿದ್ರು, ಬಟ್ ನಾನೆಲ್ಲ ಹೂವನ್ನು ದೇವ್ರಿಗೆ ಹಾಕ್ಬಿಟ್ಟೆ. ಸೊ ಹುತ್ತಕ್ಕೆ ಹೂವು ಬೇಕಲ್ವಾ ಅಂದ್ಬಿಟ್ಟು ನಮ್ಮಮ್ಮ ಇನ್ನೂ ಸ್ವಲ್ಪ ಹೂವು ಇತ್ತು, ಅದನ್ನು ಕಟ್ತಿದ್ರು. ಸೊ ನಾನು ಅಲ್ಲಿ ಪೂಜೆ ಮಾಡ್ಕೊಳ್ಳೋಕೆ ಹೋಗಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊತಿದ್ದೆ. ನಾನು ನಮ್ಮಮ್ಮ ಹುತ್ತಕ್ಕೆ ಪೂಜೆ ಮಾಡ್ಕೊಬರಕ್ಕೆ ಹೋಗ್ತಿದ್ದೀವಿ. ರೋಡೆಲ್ಲ ಎಷ್ಟು ಚೆನ್ನಾಗಿತ್ತು, ಮೋರಿ ಮಾಡೋಕ್ಕೆಲ್ಲ ಹೊತ್ತಾಕ್ತಿದ್ದಾರೆ. ಪಾರಿವಾಳ ಈಟಿಂಗ್ ಬಿಸ್ಕೆಟ್ ನೋಡಿ, ಅಲ್ಲಿ ಬಿಸ್ಕೆಟ್ ಹಾಕಿದ್ದಾರೆ, ಪಾರಿವಾಳ ಬಿಸ್ಕೆಟ್ ತಿಂತೈತೆ. ಯಾವಾಗಲೂ ನಾವು ಇಲ್ಲೇ ಹೋಗಿ ಪೂಜೆ ಮಾಡ್ತಿದ್ವಿ, ಆದರೆ ಅಲ್ಲಿ ಹುತ್ತಾನೇ ಇಲ್ಲ. Yes, we found. ಇಲ್ಲ, ಪೂಜೆ ಮಾಡೋರೆ.
ನಿನ್ನೆ ಮಾಡೋ ಸೋನು, ಗೌರಿ ಹಬ್ಬದ ದಿನ ಬಂದು ಮಾಡೋ.
ಏನೇ ಒಂದು ವಸ್ತುನ ಡೆಸ್ಟ್ರಾಯ್ ಮಾಡಬಾರ್ದು ಅಂತ. ಏನಂದರೆ ಅಲ್ಲಿ ಪಾರ್ಕಲ್ಲಿರೋದು ಹುತ್ತ. ಸೊ ಹಾಗಾಗಿ ಮರ ಕಟ್ ಮಾಡೋಕ್ಕೆ ಹೋಗಿ ಅದ್ರ ಮೇಲೆ ಬಿದ್ದು, ಚೆನ್ನಾಗಿತ್ತು ಹುತ್ತ ದೊಡ್ಡದಾಗಿ, ಅದನ್ನೆಲ್ಲ ಬಿದ್ದೋಗಿದೆ. ಸೊ ನಾವು ಪೂಜೆ ಮಾಡ್ಕೊಂಡು ಹೊರಟ್ವಿ. ಫೈನಲಿ ಪೂಜೆ ಮುಗಿಸ್ಕೊಂಡು ಈಗ ನಾವು ವಾಪಸ್ ಮನೆ ಕಡೆಗೆ ಹೋಗ್ತಿದ್ವಿ. ನಾವು ಪೂಜೆ ಮಾಡ್ಕೊಂಡು ಮನೆಗೆ. ಇದೆರಡು ನಮ್ಮ ಮನೇಲಿ ಇನ್ನೂ ಇಬ್ಬರು ಮಕ್ಕಳಿದ್ದಾರೆ ಅವ್ರಿಗೆ.
ಕೈ ಕೊಡು ಮಗಳೇ. ಇರು ಲಸಿ.
ನಾನು ರೆಡಿಯಾಗಿ ಆಫೀಸ್ಗೆ ಹೊರಟೆ. ಬಸ್ ಹತ್ತ ತಕ್ಷಣ ನನಗೊಂದು ಇಂಪಾರ್ಟೆಂಟ್ ವರ್ಕ್ ಏನು ಅಂದರೆ ಟಿಕೆಟ್ ತೊಗೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋದು. ಬಸ್ ಇಳಿದು ಕ್ಯಾಬಲ್ಲಿ ಅಣ್ಣ ಚೆನ್ನಾಗಿರೋ ಹಾಡು ಹಾಕಿದ್ರು, ಅದನ್ನು ಕೇಳ್ಕೊಂಡು ನಾನು ಆಫೀಸ್ಗೆ ರೀಚ್ ಆದೆ. ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಗಣೇಶ ಕುಣ್ಸಿದ್ರು ಅಂತ ಗಣೇಶ ನೋಡೋಕೆ ಹೋದೆ. ಇನ್ನೂ ಡೆಕೋರೇಷನ್ ಅಷ್ಟೇ ಮಾಡಿದರು, ಗಣೇಶ ಕುಣ್ಸಿರಲಿಲ್ಲ. ಸೊ ಹಾಗಾಗಿ ಡೆಕೋರೇಷನ್ ಚೆನ್ನಾಗಿತ್ತು ಅಂತ ಅದನ್ನು ಕೂಡ ನಾನು ವೀಡಿಯೋ ಮಾಡಿಕೊಂಡೆ. ನಾನು ಆಫೀಸ್ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಈಚೆ ಓಡಾಡೋಣ ಅಂತ ಬಂದೆ. ಈ ಫ್ಲವರ್ ಎಷ್ಟು ಚೆನ್ನಾಗಿದೆ ಗೊತ್ತಾ? It smells different ಒಂಥರ. ಎಷ್ಟು ಚೆನ್ನಾಗಿದೆ ಫ್ರಾಗ್ರೆನ್ಸ್ ಅಂದರೆ ಪರ್ಫ್ಯೂಮ್ ಸ್ಮೆಲ್ ಬರ್ತಿದೆ. Purple colour.
ಮತ್ತು ಆಫೀಸಿಗೆ ಬಂದರೆ ಮಾರ್ನಿಂಗ್ ಟಿಫನ್ ಮಾಡಿರಲಿಲ್ಲ ನಾನು. ಸೊ ಹಾಗಾಗಿ ಆಫೀಸಿಗೆ ಬಂದು ಟಿಫನ್ ಮುಗಿಸ್ಕೊಂಡು ಮತ್ತು ಗಣೇಶ ಪೂಜೆಗೆ ಕರೆದಿದ್ರು. ಸೊ ನಾನು ಟಿಫನ್ ಮಾಡೋಷ್ಟರಲ್ಲಿ 12 ಓ ಕ್ಲಾಕ್ ಏನೋ ಆಗಿತ್ತು. ಮತ್ತು ಅಲ್ಲಿ ಹೋಗಿ ಬಂದು ಚಾಕ್ಲೇಟ್ ಇತ್ತು ಅಂದ್ಬಿಟ್ಟು ಚಾಕ್ಲೇಟ್ ಕೂಡ ತಿಂದ್ಕೊಂಡು.
तुम बिन मिलु दयामय तुमको मैं कुमति। ओम जय जगदीश हरे। ओम शुक्लांबरं धरं विष्णु शशिवर्णं चतुर्भुज प्रसन्नवदनं ध्याय सर्वविघ्न प्रशान्तये। आधारं गगनसदृशं मेघवर्णं सौभाग्यं मेघवर्णं सौभाग्यं लक्ष्मीकान्तं।
ಪ್ರಸಾದ ಎಲ್ಲ ಇಸ್ಕೊಂಡು ನಾನು ಆಫೀಸಿಗೆ ಬಂದೆ. ಸೊ ನಾನು ಊಟ ತಿಂದಿದ್ದೆ ಬೇಡ ಅಂದ್ಬಿಟ್ಟು ಸುಮ್ಮನಿದ್ದೆ. ಆದ್ರೂ
ಕೇಸರಿ ಬಾತು, ಕೇಸರಿ ಬಾತ್ ತಿಂತೀಯ?
ಊಟ ಎಲ್ಲ ಮುಗಿಸ್ಕೊಂಡು ಹಬ್ಬದ ಸ್ಪೆಷಲ್ ಕಡುಬು ತಂದು ಕೊಟ್ಟಿದ್ದರು. ಸೊ ಕಡುಬು ಕೂಡ ತಿಂದೆ. ಮತ್ತು ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಸ್ವಲ್ಪ ಟೈಮ್ ಇತ್ತು ಅಂದ್ಬಿಟ್ಟು ಹಬ್ಬ ಅಲ್ವಾ, ಸೊ ಮೆಹಂದಿ ಹಾಕ್ಕೊಂಡಿರಲಿಲ್ಲ. ನಾನು ಆಫೀಸಲ್ಲೇ ಮೆಹಂದಿ ಹಾಕ್ಕೊಂಡು ಲಾಗೌಟ್ ಮಾಡಿ ಮನೆಗೆ ಹೋದೆ. ಈ ಮೆಹಂದಿ ಹಾಕ್ಕೊಂಡು ಹೆಂಗೆ ಹೋಗ್ಬೇಕೋ ಮನೆಗೆ ಗೊತ್ತಿಲ್ಲ. ಇದು ಸ್ವಲ್ಪ ಡ್ರೈ ಆಗಿದೆ, ಇದೇನು ಡ್ರೈ ಆಗಿಲ್ಲ. ಶಟಲಟ್ಟಿ I am going to home. ನೋಡಿ, ಅವಳ ಜಾಗ ಬಿಟ್ಬಿಟ್ಟು ನನ್ನ ಪಕ್ಕದಲ್ಲಿ ಬಂದು ಕೂತವಳೆ. ದೇವಸ್ಥಾನ ಹತ್ರ ಪಟಾಕಿ ಹೊಡಿತವ್ರೆ, ಆ ಭಯಕ್ಕೆ ಪಾಪ ಇಲ್ಲಿ ಬಂದು ಕೂತೈತೆ ನಮ್ಮ ಮಗು, ಲೋಶಿ ಮಗು. ಹಬ್ಬದ ಸ್ಪೆಷಲ್ ನಮ್ಮನೇಲಿ ಕಡುಬು ಮಾಡಿದ್ದಾರೆ. ಯಾಕೋ ಎಲ್ಲ ಒಡೆದಿದೆ. ಬೆಳಗ್ಗೆ ತಿಂದಿಲ್ಲ ನಾನು ಆಫೀಸ್ಗೆ ಹೋಗೋಷ್ಟರಲ್ಲಿ. ಅಯ್ಯೋ, ಕರೆಂಟ್ ಹೋಯ್ತು. So let me try this. Current ಇಲ್ಲ. ಆ್ಯಕ್ಚುಲಿ ನನಗೆ ಕರ್ಜಿಕಾಯಿ ಇಷ್ಟ, ಬಟ್ ನಮ್ಮಮ್ಮ ಮಾಡಿದ್ದಾರೆ ಅಂದ್ಬಿಟ್ಟು ಇದನ್ನು ಕೂಡ ಟ್ರೈ ಮಾಡ್ತಿದ್ದೀನಿ. ಬಟ್ ಇದಕ್ಕಿಂತ ನಂಗೆ ಅದೇ ಇಷ್ಟ. ಚೆನ್ನಾಗಿದೆ. ನಮ್ಮೂರಲ್ಲಿ ಗಣೇಶ ಬಿಡೋವರೆಗೂ ನಮ್ಮ ಲೂಸಿ ಹಿಂಗೆ ಅವಳ ಜಾಗದಲ್ಲಿರೋದೇ ಇಲ್ಲ. ನಾವೆಲ್ಲಿರ್ತೀವೋ ಅಲ್ಲಿರ್ತಾಳೆ. ಪಟಾಕಿ ಸೌಂಡ್ ಅಲ್ವಾ, ಸೊ ಹಾಗಾಗಿ ನಮ್ಮ ಜೊತೆನೇ ಇರ್ತಾಳೆ. ಊಟ ಮಾಡದೆ ಮಲ್ಕೊಂಡಿದ್ದೆ ಅಂದ್ಬಿಟ್ಟು ನಮ್ಮಮ್ಮ ಬಂದುಬಿಟ್ಟು ಊಟ ಹಾಕೊಂಬಂದು ನನಗೆ ತಿನ್ನಿಸ್ತಿದ್ರು.
ಒಂದು ಕಡುಬು ತಿಂದ?
ಎರಡು.
ಹಬೆಗಿಕ್ಕಂದೆ, ಇಲ್ಲಾಂದರೆ ಎಲ್ಲ ಉದುರೋಗ್ತಾಯಿತ್ತು. ಇಡ್ಲಿ ಪಾತ್ರೆಗಿಟ್ಟು ಹಬೆ ಮಾಡಿಸಿ ತೆಗೆದೆ.
ಸೊ ನಾನು ಆಫೀಸ್ ಮುಗಿಸ್ಕೊಂಡು ಮನೆಗೆ ಬಂದೆ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, subscribe to my channel Vidya Shankar vlogs. Thank you for watching.